ನಮ್ಮ ತಾಲೂಕು ಆಸ್ಪತ್ರೆ ತುಂಬಾ ಅಧ್ವಾನಾಗಿದೆ, ತುಂಬಾ ಅಧ್ವಾನಾಗಿದೆ. ನಾನು ನಿಮ್ಗೆ ಹೇಳ್ಬಾರ್ದು, ನೀವು ನಿಮ್ಮನ್ನ ಕರ್ಕೊಂಡು ಹೋಗ್ಲಿಲ್ಲ. ನೀವು ಕರ್ಕೊಂಡು ಹೋಗಿದ್ರೆ ಇಬ್ಬರು ಸಸ್ಪೆಂಡ್ ಮಾಡ್ತಾ ಇದ್ರಲ್ಲ. ನಾನು ಬೇಕಾದ್ರೆ ನಾನು BH ಅವ್ರ ಮನೆ ಕರೆಸಿದ್ದೆ, ಸಾಹೇಬ್ ಬರೋಕ್ಕಿಂತ ಒಂದ್ಸರಿ ನೀವು ಬನ್ನಿ ಅಂತ ಕರೆದೆ. ಹೆಣ್ಣು ಮಕ್ಕಳ ಬಾತ್ರೂಮ್ ಅಲ್ಲಿ ಡೋರ್ ಇಲ್ಲ. ಲಾಸ್ಟ್ ಕಳೆದ 8 ಕೋಟಿ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಹೋಗೋಕ್ಕೂ ಆಸ್ಪತ್ರೆ ತುಂಬಾ ಅಧ್ವಾನಾಗಿದೆ, ತುಂಬಾ ಅಧ್ವಾನಾಗಿದೆ. ನಾನು ನಿಮ್ಗೆ ಹೇಳ್ಬಾರ್ದು, ನೀವು ನಿಮ್ಮನ್ನ ಕರ್ಕೊಂಡು ಹೋಗ್ಲಿಲ್ಲ. ನೀವು ಕರ್ಕೊಂಡು ಹೋಗಿದ್ರೆ ಇಬ್ಬರು ಸಸ್ಪೆಂಡ್ ಮಾಡ್ತಾ ಇದ್ರಲ್ಲ. ನಾನು ಬೇಕಾದ್ರೆ ನಾನು BH ಅವ್ರ ಮನೆ ಕರೆಸಿದ್ದೆ, ಸಾಹೇಬ್ ಬರೋಕ್ಕಿಂತ ಒಂದ್ಸರಿ ನೀವು ಬನ್ನಿ ಅಂತ ಕರೆದೆ. ಹೆಣ್ಣು ಮಕ್ಕಳ ಬಾತ್ರೂಮ್ ಅಲ್ಲಿ ಡೋರ್ ಇಲ್ಲ. ಲಾಸ್ಟ್ ಕಳೆದ 8 ಕೋಟಿ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಹೋಗುತ್ತೆ. ಸರ್ಕಾರದಲ್ಲಿ ಒಂದು ಭಾಗವಾಗಿರ್ತಕ್ಕಂಥ ಬಹುಶಃ ಸೆಷನ್ ಅಲ್ಲಿ ಅಧಿವೇಶನದಲ್ಲಿ ದಿನೇಶ್ ಗುಂಡೂರಾವ್ ಸಾಹೇಬರು, ಕೃಷ್ಣ ಬೈರೇಗೌಡರು ಹಾಗೂ ಪ್ರಿಯಾಂಕ್ ಖರ್ಗೆ ಅವರು ಬಹುಶಃ ಸಿಎಂಗೆ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ದಂಗೆ ಬಹುಶಃ ಯಾವ ಸಚಿವರು ಮಾಡೋದಿಲ್ಲ, ಅಷ್ಟು ಗಾಂಭೀರ್ಯತೆ ಮತ್ತು ಗೋಪ್ಯತೆಯಿಂದ ಮಾತಾಡ್ತಾರೆ ಅವರು. ಮೊಟ್ಟ ಮೊದಲ ಬಾರಿಗೆ ನಾನು ಶಾಸಕನಾದ್ಮೇಲೆ ಮೊಟ್ಟ ಇವತ್ತು ಸಾಕಷ್ಟು ಕನಸಿತ್ತು ನನಗೆ. ಇವತ್ತು ನಾನು ಆಲ್ರೆಡಿ ಸೆಷನ್ ಕೇಳಿದ್ದೆ, ಸಾಕಷ್ಟು ಉದ್ಘಾಟನೆಗಳಾಗ್ಬೇಕಾಗಿದೆ ನಿಮ್ ಕೈಯಲ್ಲಿ, ತಾವು ಬರ್ಬೇಕು ಅಂತ ಕೇಳಿದ್ದೆ. ತಾರಾತುರಿಯಲ್ಲಿ ಇವತ್ತು ನಿನ್ನೆಲ್ಲ ಮೊನ್ನೆ ಡೇಟ್ ಫಿಕ್ಸ್ ಆಗ್ಬಿಡ್ತು. ಸೊ ಅದರಿಂದ ಇಲ್ಲೇ ನಾನು ಪ್ರೋಗ್ರಾಮ್ ಮಾಡ್ಬೇಕಂತ ಒಂದು ಕನಸಿತ್ತು. ಯಾಕೆಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಿಲು ಅಂತಂದ್ರೆ ಎಲ್ಲರೂ ಒಂಥರ ತಾತ್ಸಾರ ಮನೋಭಾವದಿಂದ ನೋಡ್ತಾರೆ. ಬಹುಶಃ ಯಾವುದೇ ಸರ್ಕಾರ ಬಂದ್ರು ಕೂಡ ಈ ಮುಳಬಾಗಿಲು ಕ್ಷೇತ್ರವನ್ನ ಏನೋ ಒಂದು ಬರಪೀಡಿತ ಒಂದು ಈ ತರ ನೋಡ್ತಾರೆ ನಮ್ಮನ್ನ. ಬಹುಶಃ ನಾವಿಲ್ಲಿ ಯಾರಿಗೂ ಕಮ್ಮಿ ಇಲ್ಲ. ಬಹುಶಃ ನಮ್ಗೆ ಯಾವ್ದು ಕುಡ್ಲಿಕ್ಕೆ ನೀರಿಲ್ಲ, ಹರಿಲಿಕ್ಕೆ ನದಿ ನೀರಿಲ್ಲ, ಕೈಗಾರಿಕೆ ಮಾಡಕ್ಕೆ ನೀರಿಲ್ಲ. ಆದ್ರೆ ನಮ್ಮ ಸ್ವಾಭಿಮಾನ ಬಿಟ್ಟು ಯಾವತ್ತು ನಾವು ಬಿಟ್ಟು ಹೋಗಿಲ್ಲ. ಯಾವ ಪೆಟ್ರೋಲ್ ಬಂಕ್ ಅಲ್ಲಾಗ್ಲಿ, ಯಾವ ಡಾಬಾದಲ್ಲಾಗ್ಲಿ, ಯಾವ ಹೋಟೆಲ್ ಆಗ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ನಾವಲ್ಲ. ನಮ್ಮ ಸ್ವಾಭಿಮಾನ ಬಿಟ್ಟು ಹೋಗತಕ್ಕಂಥ ಜನ ಮುಳಬಾಗಿಲು ಜನ ಅಲ್ಲ ಅಂತ ಇವತ್ತು ನಾನು ಒಂದು ಎದೆಮುಟ್ಟಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು. ಬಟ್ ಆದ್ರೆ ನಮ್ಮಲ್ಲಿ ಯಾವುದೇ ಕೈಗಾರಿಕೆ ಇಲ್ಲ, ಯಾವುದೇ ಇಂಡಸ್ಟ್ರಿ ಇಲ್ಲ. ನಾನು ಮೊಟ್ಟ ಮೊದಲು ಬಂದಿದ್ದಾದ್ಮೇಲೆ ನಮ್ಮ ಹೆಣ್ಮಕ್ಳಿಗೆ ಮತ್ತೆ ಹೆರಿಗೆ ಹಾಸ್ಪಿಟ್ಲ್ಗೆ ತುಂಬಾ ಕೊರತೆ ಆಗ್ತಾ ಇತ್ತು. ಬಹುಶಃ ನಾನು ಗೆದ್ದ ಮೇಲೆ ಮುಳಬಾಗಿಲು ಹಾಸ್ಪಿಟಲ್ ಒಳಗಡೆ ಹೋದಾಗ ಬಹುಶಃ ನನ್ನ ಕಣ್ಣಾಗ ನೀರ್ ಬರ್ತಕ್ಕಂಥ ಪರಿಸ್ಥಿತಿ ಅವತ್ತು ಬಂತು. ಕಣ್ಣಾಗ ನೀರ್ ಹಾಕೊಂಡು ಆಚೆಗೆ ಬಂದೆ ನಾನು. ಇವತ್ತು ನಾವು ಇಂಥ ಪರಿಸ್ಥಿತಿಯಲ್ಲಿ ಇದೀವ, ಇವತ್ತು ನಾವು ಬಿಹಾರಲ್ಲಿ ಇದೀವ, ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ಇದೀವಿ. ಸೊ ಅಂತ ಪರಿಸ್ಥಿತಿಯಲ್ಲಿ ಕೂಡ ಈ ಸರ್ಕಾರ ಬಂದಾದ್ಮೇಲೆ, ದಿನೇಶ್ ಗುಂಡೂರಾವ್ ಸರ್ ಬಂದಾದ್ಮೇಲೆ ನಾನು ಯಾವುದೇ ಒಂದು ಕೊಡ್ಲಿ ಕೂಡ ಎಲ್ಲವನ್ನು ಸ್ಪಂದಿಸಿ ಇವತ್ತು ಮಕ್ಕಳು ಒಂದು ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ, ಇಲ್ಲಿ ಮಕ್ಕಳ ಆಸ್ಪತ್ರೆ ಈ ಜಾಗದಲ್ಲಿ ನೆಕ್ಸ್ಟ್ ಇದೇ ಜಾಗಕ್ಕೆ ಸಾಹೇಬರು ಬರ್ತಾ ಇದಾರೆ. ಇಲ್ಲಿ ಮಕ್ಕಳ ಆಸ್ಪತ್ರೆ, ಹೈಟೆಕ್ ಹಾಸ್ಪಿಟಲ್, ಮಕ್ಕಳ ಆಸ್ಪತ್ರೆ ಕೇವಲ ಒಂದು ವಾರದಲ್ಲಿ ಕೂಡ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಏನು ಮಕ್ಕಳ ಆಸ್ಪತ್ರೆ ಸ್ಟಾರ್ಟ್ ಆಗ್ತದೆ. ಇದಾದ್ಮೇಲೆ ಹೆರಿಗೆ ಹಾಸ್ಪಿಟ್ಲು ನಮ್ಮ ನಂಗ್ಲಿದಲ್ಲಿ 108 ಹೆರಿಗೆ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟ್ಲು, ಸುಮಾರು 13 ಕೋಟಿಯಲ್ಲಿ ಹಾಸ್ಪಿಟ್ಲ್ ಇದೇ ವಾರದಲ್ಲಿ ಸ್ಟಾರ್ಟ್ ಆಗ್ತದೆ. ಹೆರಿಗೆ ಹಾಸ್ಪಿಟಲ್ ಬಂದು ನಂಗ್ಲಿ ಹಾಸ್ಪಿಟಲ್ ಅಲ್ಲಿ. ಅದೇ ರೀತಿ ತಾಯ್ಲೂರಲ್ಲಿ ಮತ್ತೊಂದು ಹೆರಿಗೆ ಹಾಸ್ಪಿಟಲ್ ಪ್ರಪೋಸಲ್ ಕೊಟ್ಟಿದ್ರಿ, ಅದು ಅಪ್ರೂವಲ್ ಕೊಟ್ಟಿದ್ದಾರೆ. ಬಹುಶಃ ಅದು 3 ತಿಂಗಳಲ್ಲಿ ಅದು ಒಂದು ಹಾಸ್ಪಿಟ್ಲು ನಮ್ಮಲ್ಲಿ ಉತ್ಪತ್ತಿ ಆಗ್ತದೆ. ಇಷ್ಟೆಲ್ಲ ಸಾಕಷ್ಟು ವಿಚಾರಗಳನ್ನ ನಮ್ಮ ಅನುಕೂಲ ಮಾಡ್ಕೊಳ್ತಕ್ಕಂಥ ಘನ ಸರ್ಕಾರಕ್ಕೆ ಮತ್ತು ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೆ ಒಬ್ಬ ಶಾಸಕನಾಗಿ ನಿಮ್ಗೆ ಸ್ವಾಗತ ಬಯಸೋದು ನನ್ನ ಧರ್ಮ ಅಂತ ಅನ್ಕೋತೀನಿ. ಬಹುಶಃ ನಾನೊಂದು ಮಾತು ನಿಮ್ಗೆ ಸೆಷನ್ ಅಲ್ಲಿ ಮಾತಾಡಿದೆ. ನಮ್ದು 76 ಕಿಲೋಮೀಟರ್ ಪಲ್ಮೇರ್ ಇದೆ, ಸುಮಾರು 40 ಕಿಲೋಮೀಟರ್ ಕೋಲಾರ ಇದೆ. ನೈಟ್ ಹೊತ್ತು ಆಕ್ಸಿಡೆಂಟ್ ಆದಾಗ ನಮ್ಮಲ್ಲಿ ಆಂಬುಲೆನ್ಸ್ ಕೊರತೆ ಇದೆ. ಯಾವುದೇ ಒಂದು ಪೇಷಂಟ್ ಬಂದ್ರು ಕೂಡ ಮುಳಬಾಗಲ್ಗೆ ಇಳ್ತಾ ಇಲ್ಲ. ಎಲ್ಲ SNR SNR SNR. ನಮ್ಮದು ಏನಾಗಿದೆ ಇಲ್ಲಿ, ದೇವರಾಜ ನರ್ಸಲ್ ನಮ್ಮ ಏನು ಮೆಡಿಕಲ್ ಕಾಲೇಜ್ ಇದೆಯಲ್ಲ, ಇದೊಂಥರ ದಂಧೆ ಆಗ್ಬಿಟ್ಟಿದೆ. ಅದು ಯಾರೇ ಹೋದ್ರು ದಂಧೆ ಆಗ್ಬಿಟ್ಟಿದೆ. ಇವತ್ತು ಆ ತರ ಉತ್ತೇಜನ ಆಗಿರ್ತಕ್ಕಂಥ ಸುವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಹಾಸ್ಪಿಟ್ಲು ನಮ್ಮ ಮುಳಬಾಗಲ್ ತಾಲೂಕು ಕೊಟ್ರೆ ಬಹುಶಃ ನಾವು ಗಡಿಭಾಗದಲ್ಲಿ ಇದೀವಿ. ಬಹುಶಃ ಪಲ್ಮೇರ್ ಚಿತ್ತೂರು ಎಲ್ಲಾ ಪೇಷಂಟ್ ನಮ್ಗೆ ಬರ್ತಾರೆ. ನಾವೇನ್ ಮಾಡ್ತೀವಿ, ಎಲ್ಲಾ ಕಡೆ ಏನ್ ಮಾಡ್ತೀವಿ ನಾವು, ಕೋಲಾರ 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 ಕೋಲಾರದಲ್ಲಿ ಯಾರು ನೋಡ್ತಾ ಇಲ್ಲ. ಇವತ್ತು ಎಷ್ಟಾದ್ರೂ ಕೂಡ DH ಆಫೀಸಲ್ಲಿ ತುಂಬಾ ಚೆನ್ನಾಗಿ ನೋಡ್ತಾ ಇಲ್ಲ. ಬಟ್ ಆದ್ರೂ ಕೂಡ ಮಾರ್ಗ ಮಧ್ಯದಲ್ಲಿ ನಿನ್ನೆ ಲಾಸ್ಟ್ ಒಂದು 4-5 ಡೇಸ್ ಒಂದು ಆಕ್ಸಿಡೆಂಟ್ ಆಯ್ತು ಬಾಲಾಜಿ ಭವನ್ ಹತ್ರ. 3 ಜನ ಡೆತ್ ಆದ್ರು. ಅವ್ರು ತಗೊಂಡೋಗ್ಲಿ ಕೇರ್ ಪುರಂ ಕೂಡ ದಾಟ್ಲಿಕ್ಕೆ ಆಗಿಲ್ಲ, ಆಂಬುಲೆನ್ಸ್ ಕೊರತೆ ಇದೆ. ಸೊ ಅದರಿಂದ ನಿನ್ನೆ ನನ್ನ ಅನುದಾನದಲ್ಲಿ ಒಂದು ಆಂಬುಲೆನ್ಸ್ ಒಂದು ಜೀಪ್ ಕೊಟ್ಟಿದ್ದೀನಿ ಸರ್. ನಿನ್ನೆ ನನ್ನ ಅನುದಾನದಲ್ಲಿ ಒಂದು, ಇದು ನಮ್ಮಲ್ಲಿ ಯಾವ್ದೋ ಹೈವೇದಲ್ಲಿ ಆಂಬುಲೆನ್ಸ್ ಇಲ್ಲ. ಯಾರೇ ನನ್ನ ಕಾರ್ಯಕರ್ತ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಪಾಪ ನನ್ನ ಆಕ್ಸಿಡೆಂಟ್ ಆಗಿ ತಿರ್ಕೊಂಡ್ಬಿಟ್ರು. ಸರ್ಕಾರ ಹಾಸ್ಪಿಟ್ಲ್ಗೆ ಹೋಗೋ ಒಳಗಡೆ ನಿನ್ನೆ ಆಂಬುಲೆನ್ಸ್, ಹೊಸ ಆಂಬುಲೆನ್ಸ್ ಕೊಟ್ಟಿದ್ದೀನಿ. ಬಹುಶಃ ನೀವು ಅನುಮತಿ ಕೊಟ್ರೆ, DH ಅವರೇ, ನೀವು ಅನುಮತಿ ಕೊಟ್ರೆ, ಕಳೆದ ಒಂದು ಏಪ್ರಿಲ್ 21ನೇ ತಾರೀಕು ಸರ್, ದಿನೇಶ್ ಸರ್, ಕಳೆದ ಏಪ್ರಿಲ್ 21ನೇ ತಾರೀಕು ನನ್ನ ತಾಯಿ ಆಕ್ಸಿಡೆಂಟ್ ತೀರ್ಕೊಂಡ್ಲು. ಬಹುಶಃ ನನ್ನ ತಾಯಿಗೆ ಏನಾದ್ರು ಆಂಬುಲೆನ್ಸ್ ನನ್ನ ತಾಯಿ ಬದುಕೋತಾ ಇದ್ಲು. ಬಹುಶಃ ನಿಮ್ ಕೈಯಲ್ಲಿ ನಾನು ಕೇಳಿದೀನಿ, ಆಂಬುಲೆನ್ಸ್ ಕೊಡಿ ಅಂತ ಕೇಳಿದೀನಿ. 3 ಕಡೆ ಆಂಬುಲೆನ್ಸ್ ಇಲ್ಲ ನಮ್ಮಲ್ಲಿ, 3 ಕಡೆ ತಾಲೂಕು ಆಂಬುಲೆನ್ಸ್ ಇಲ್ಲ. ಬಹುಶಃ ಸಾಹೇಬರು ಪರ್ಮಿಷನ್ ಕೊಟ್ರೆ ನನ್ನ ತಾಯಿ ಹೆಸರಲ್ಲಿ 3 ಆಂಬುಲೆನ್ಸ್ ನೆಕ್ಸ್ಟ್ ಮಂತ್ ನಾನು ಕೊಡ್ತೀನಿ. 3 ಆಂಬುಲೆನ್ಸ್ ನೆಕ್ಸ್ಟ್ ಮಂತ್ ನನ್ನ ತಾಯಿ ಹೆಸರು ಕೊಡ್ತೀನಿ. ಲಾಸ್ಟ್ ಕಳೆದ ಒಂದು ಚುನಾವಣೆಯಲ್ಲಿ ನಾನು ಭಾಗಿಯಾಗಿದ್ದ ನನ್ನ ತಾಯಿ ನೋಡಕ್ ಬಂದು ಆಕ್ಸಿಡೆಂಟ್ ಆಗಿ ತಿರ್ಕೊಂಡ್ಬಿಟ್ರು ನನ್ನ ತಾಯಿ. ಒಂದು ನಾಳೆ ಏಪ್ರಿಲ್ 21ನೇ ತಾರೀಕು 1 ವರ್ಷ ಆಗುತ್ತೆ. ಎಲ್ಲೆಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಹಾಸ್ಪಿಟ್ಲ್ ಎಲ್ಲಿ ಆಂಬುಲೆನ್ಸ್ ಇರುವೋ ನನ್ನ ಸ್ವಂತ ದುಡ್ಡಿಂದ ಆಂಬುಲೆನ್ಸ್ ಹಾಕ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಅದನ್ನ ಮೇಂಟೈನ್ ಮಾಡಕ್ಕೆ ನೀವು ರೆಡಿ ಆಗ್ರಿ, ಸರ್ಕಾರದಿಂದ ಮೇಂಟೈನ್ ಮಾಡಕ್ಕೆ ಅದು ರೆಡಿ ಆಗಿ ಅಂತ ಹೇಳ್ತಾ, ಇವತ್ತು ಸಾಕಷ್ಟು ಉದ್ಘಾಟನೆಗಳಿಗೆ ಬಂದಿರತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೆ ಹಾಗೂ ನಾನು ಸಾರಿ ಕೇಳ್ತೀನಿ, ನಮ್ ಶೋಭಾ ಎಲ್ಲೋದು ಕಾಣಿಸ್ತಿಲ್ಲ, ಯಾಕಂದ್ರೆ ಎಲ್ಲ ಒಂದೇ ಕಲರ್ ಅಲ್ಲಿ ಇದೆ, ಶೋಭಾ ಮಾತ್ರ ನಮ್ಗೆ ಕಾಣಿಸ್ತಿಲ್ಲ, ಆಯ್ತಲ್ಲ. ಸೊ ಸಾರಿ ಶೋಭಾ ಅವರೇ, ಆಯ್ತಲ್ವಾ, ವೇದಿಕೆ ಮೇಲೆ ಕರಿಬೇಕಾಯ್ತು, ಸಾರಿ ಕೇಳ್ತೀನಿ. ನಮ್ಮ ಎಲ್ಲ ಆಶಾ ಕಾರ್ಯಕರ್ತರು, ನಮ್ಮ ಅಂಗನವಾಡಿ ಕಾರ್ಯಕರ್ತರು ತುಂಬಾ ಉತ್ತೇಜನವಾಗಿ ಒಂದೇ ಕುಟುಂಬದ ಮಕ್ಕಳಂತ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ನಿಮ್ಮೆಲ್ಲರ ಒಂದು ಕಾಪಾಡ್ತಕ್ಕಂಥ ಭಾಗ್ಯ ನನಗೆ ದೇವ್ರು ನಾನು ಕೊಟ್ಟಿದ್ದಾನೆ. ಸೊ ಮುಂದಿನ ದಿವಸ ಸಕಲ ಪ್ರಯತ್ನವನ್ನು ಮೀರಿ ಇವತ್ತು ನನ್ನ ಸರ್ಕಾರ ಇಲ್ಲದೆ ಇರ್ಬೋದು, ಬಹುಶಃ ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನೂ ಸ್ಪಂದಿಸ್ತಾ ಇದೆ, ಎಲ್ಲಾ ಮಿನಿಸ್ಟರ್ ಸ್ಪಂದಿಸ್ತಾ ಇದ್ದಾರೆ. ವರ್ಕ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ದಯವಿಟ್ಟು ಇಲ್ಲಿ ಅವಕಾಶವನ್ನು ಮಾಡ್ಕೊಡ್ತಾ ಇದ್ದಾರೆ. ಪೇಪರ್ ಬೇರೆ ಏನು ಬರಕ್ ಹೋಗ್ಬೇಡಿ ಪ್ರಕಾಶ್, ನೋಡ್ತಾ ಇದ್ದೀನಿ ಫಾಸ್ಟ್ ಆಗಿ ಸಿಕ್ಲಿನ್ ಕಾಯ್ತಾ ಇದೆ ನೀವು ಕೂಡ. ಸರ್ಕಾರ ನಮಗೆ ಸ್ಪಂದಿಸಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದ್ಬಿಟ್ಟು ಬೇರೆ ಏನೋ ಹೇಳ್ಲಿಕ್ಕೆ ಕೊಡಕ್ ಹೋಗ್ಬೇಡಿ, ಆಯ್ತಲ್ವಾ. ಸೊ ಎಲ್ಲವನ್ನೂ ಸರ್ಕಾರ ನಮಗೆ ಸ್ಪಂದಿಸ್ತಾ ಇದೆ. ಎಲ್ಲ ಯಂಗ್ಸ್ಟರ್ಸ್ ನಮ್ಮ ಇವರು ಇದ್ರೆ ಯಾರಿದ್ದಾರೆ, ಮಿನಿಸ್ಟರ್ ಇದ್ದಾರೆ. ಇವತ್ತು ದಿನೇಶ್ ಗುಂಡೂರಾವ್ ಸಹ ಇರ್ಬೋದು, ನಮ್ಮ ಕೃಷ್ಣ ಬೈರೇಗೌಡರು ಇರ್ಬೋದು, ನಮ್ಮ ಪ್ರಿಯಾಂಕ್ ಖರ್ಗೆ ಇರ್ಬೋದು, ಹೋಗಿದ್ದಕ್ಕೆಲ್ಲ ಅನುಕೂಲ ಮಾಡ್ಕೊಡ್ತಿದ್ದಾರೆ. ಇದು ಹೊಸ ಸಬ್ ರಿಜಿಸ್ಟರ್ ಆಫೀಸು, ನಮ್ಮ ಹೊಸ ತಾಲೂಕು ಆಫೀಸು ನಮ್ಮ ಕೃಷ್ಣ ಬೈರೇಗೌಡ ಆರ್ಟ್ ಮಾಡ್ಕೊಟ್ಟಿದ್ದಾರೆ. ಸೊ ಅಣ್ಣನ್ ಕೂಡ ನಾನು ಕೇಳ್ಕೊಂತ ಇದ್ದೀನಿ, ನಮ್ಮ ತಾಲೂಕು ಆಸ್ಪತ್ರೆ ತುಂಬಾ ಅಧ್ವಾನ ಆಗಿದೆ.
ತುಂಬಾ ಅಧ್ವಾನ ಆಗಿದೆ. ನಾನು ನಿಮ್ಗೆ ಹೇಳ್ಬಾರ್ದು, ನೀವು ನಿಮ್ಗೆ ಕರ್ಕೊಂಡು ಹೋಗ್ಲಿಲ್ಲ. ನೀವು ಕರ್ಕೊಂಡು ಹೋದ್ರೆ ಇಬ್ಬರು ಸಸ್ಪೆಂಡ್ ಮಾಡ್ತಾ ಇದ್ರಲ್ಲ. ನಾನು ಬೇಕಾದ್ರೆ ನಾನು BH ಅವ್ರ ಮೊನ್ನೆ ಕರೆಸಿದ್ದೆ, ಬಾ ಸಾಹೇಬ್ ಬರೋಕ್ಕಿಂತ ಒಂದ್ಸರಿ ನೀವು ಬನ್ನಿ ಅಂತ ಕರೆದೆ. ಹೆಣ್ಣು ಮಕ್ಕಳು ಬಾತ್ರೂಮ್ ಅಲ್ಲಿ ಡೋರ್ ಇಲ್ಲ. ಲಾಸ್ಟ್ ಕಳೆದ 8 ಕೋಟಿ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಹೋಗುತ್ತೆ ಏನು ಖರ್ಚು ಮಾಡೋದು ಸರ್? ಒಳಗಡೆ ಹೋಗಿದ್ರೆ ನೀವು ಒಳಗಡೆ ಹೋಗಿದ್ರೆ ನಿಮ್ PS ನಿಮ್ಗೆ ಖರ್ಚು ಕೊಡ್ಬೇಕಾಗಿತ್ತು ಮುಚ್ಕೊಳಕ್ಕೆ. ಆ ಪರಿಸ್ಥಿತಿ ನಮ್ಮ ಹಾಸ್ಪಿಟಲ್ ಇದೆ. ಇವತ್ತು ಯಾರೇ ಬಂದ್ರು ಸರ್, ಯಾವುದೇ ಹೆರಿಗೆ ಹಾಸ್ಪಿಟಲ್ ಬಂದ್ರು, ಯಾವುದೇ ಹೆಣ್ಮಕ್ಳು ಬಂದ್ರು, ಕೋಲಾರ್ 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 ನಮ್ದು ಹಾಸ್ಪಿಟಲ್ ಅಲ್ವಾ? ಎಷ್ಟು ಸರಿ ಕೈ ಹಿಡ್ಕೊಂಡು ಕೇಳ್ಕೊಂಡಿದ್ದೀನಿ, ಸರಿಪಡಿಸಿ ಸರಿಪಡಿಸಿ ಅಂತ. ಬಹುಶಃ ನಾನು KGF hospital ಬಗ್ಗೆ ಮಾತಾಡಬಾರ್ದು. ಶ್ರೀಮತಿ ರೂಪಾ ಅಂತ ಆ ಹಾಸ್ಪಿಟ್ಲ್ಗೆ ಏನಾದ್ರು ಹೋಗ್ಬಿಟ್ರೆ ಯಾವ ಖಾಸಗಿ ಹಾಸ್ಪಿಟ್ಲ್ಗಿಂತ ಆ ಹಾಸ್ಪಿಟ್ಲ್ ಕಡಿಮೆ ಇಲ್ಲ, ಅಷ್ಟು ಹೈಟೆಕ್ ಆಗಿದೆ. ಎಲ್ಲಿ? KGF ಅಲ್ಲಿ. ಅಲ್ಲಿ ಇರೋದೇನೋ ನಮ್ಮಲ್ಲಿ ಇಲ್ಲದೇನು? ನಾನೊಂದೇ ಪ್ರಶ್ನೆ ಕೇಳ್ತೀನಿ. ನಾವು ಸರ್ಕಾರದಲ್ಲಿ ಬರ್ತೀವಿ, ನಾವು ಟ್ಯಾಕ್ಸ್ ಕಟ್ತೀವಿ, ನಾವು ಮುಳಬಾಗಲ್ ಜನನೇ, ಆಂಧ್ರ ಜನ ಅಲ್ಲ ನಾವು. ಅಲ್ಲಿ ಚೆನ್ನಾಗಿರೋದೇನು, ಇಲ್ಲಿ ಚೆನ್ನಾಗಿರ್ತಕ್ಕಂಥದ್ದೇನು? ಒಳಗಡೆ ಹೋಗ್ಬಿಟ್ರೆ ಮೂತಿಗೆ ಬಟ್ಟೆ ಹಾಕೊಂಡ್ ಬರ್ಬೇಕು, ಟಾಯ್ಲೆಟ್ಸ್ ಇಲ್ಲ ಸರ್. ಹೆರಿಗೆ ಹೆಣ್ಮಕ್ಳಿಗೆ ಬಿಸಿನೀರು ಕೊಡ್ತಾರೆ, ತಣ್ಣೀರ್ ಕೊಟ್ಟು ಜಗ್ಗಲ್ಲಿ ಕೊಡ್ತಾರೆ ಸರ್, ಜಗ್ಗಲ್ಲಿ. ಅವನ್ಯಾರ ಶ್ರೀನಿವಾಸ ಕಾಂಡಿಮೆಂಟ್ಗೆ ಅನ್ನ ಕೊಡ್ಲಿಕ್ಕೆ ಕೊಟ್ಟಿದ್ರೆ ಪಟ್ನ ಕಟ್ಟಿ ಅನ್ನ ತಲೆ ಹಾಕಿರ್ತಾರೆ ಸರ್. ಮನೆ ಸ್ಪಾಟ್ ಹೋಗಿದೆ, ಸ್ಪಾಟ್ ಹೋಗಿದೆ. ನಿಮಗೆ ಯಾಕಂದ್ರೆ ಪಬ್ಲಿಕ್ ಅನ್ನ ನಿಮ್ಗೆ ಹೇಳ್ಬಾರ್ದು ಅಂತ ನಮ್ಮ ಹೆಣ್ಮಕ್ಳ ಮುಂದೆ ನಮ್ಮ ಅಹವಾಲು ನಿಮ್ಗೆ ಹೇಳ್ಕೊತಾ ಇದ್ದೀನಿ ಸರ್. ನಾನು ಯಾವುದೇ ಬೇರೆ ರಾಜಕೀಯದಲ್ಲಿ ಮಾತಾಡ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ತಾವು ಅಪ್ಪನಾದಿಲ್ ಬಂದಿರತಕ್ಕಂಥ ವ್ಯಕ್ತಿಗಳು ದಯವಿಟ್ಟು ಅದು ವಿಶೇಷವಾಗಿ ಗಮನ ಕೊಡಬೇಕು. 26 ಉಪಕೇಂದ್ರಗಳಿದಾವೆ ನಮ್ಮಲ್ಲಿ, ಸ್ವಂತ ಬಿಲ್ಡಿಂಗ್ ಇಲ್ಲ. ಮಳೆ ಬಂದ್ರೆ ನಮ್ಗೆ ಸೋರ್ತಾ ಇದೆ ಉಪಕೇಂದ್ರಗಳಲ್ಲಿ. ನಮ್ಮ ಹೆಣ್ಮಕ್ಳು ಕೂತ್ಕೊಳ್ಳೋಕೆ ಜಾಗ ಇಲ್ಲ. 11 ಉಪಕೇಂದ್ರಗಳು ಆಲ್ರೆಡಿ ಶಿಥಿಲ ಸ್ಥಿತಿ, ಬಿದ್ದೋಗೋ ಸ್ಥಿತಿಯಲ್ಲಿ ಇದಾವೆ. ದಯವಿಟ್ಟು ಇದಕ್ಕೆ ಗಮನ ಕೊಟ್ಟು, ಸೊ ಮುಂದಿನ ದಿವಸ ಕೇವಲ 2-3 ತಿಂಗಳು ಇದಕ್ಕೆ ಗಮನ ಕೊಟ್ಟು ನಮ್ಮ ಬಗ್ಗೆ ಗಮನ ಹರಿಸ್ಬೇಕಂತ. ಸೊ ತಾವು ನಮ್ಮ ತಾಲೂಕಿಗೆ ಬಂದು ಸಾಕಷ್ಟು ಉದ್ಘಾಟನೆ ಮಾಡಿಕೊಂಡಿದ್ದಕ್ಕೆ ನಿಮಗೆ ನಮ್ಮ ತಾಲೂಕಿನ ಹೆಸರಿಗೂ ನಮ್ಮ ಹೆಣ್ಮಕ್ಳ ಪರವಾಗಿ ಮತ್ತು ನಮ್ಮೆಲ್ಲ ಸಾರ್ವಜನಿಕ ಪರವಾಗಿ ನಿಮಗೆ ಒಂದನೇ ತರಸ ನಾನು ಮಾತು ಮುಗಿಸ್ತಾ ಇದ್ದೀನಿ. ಕ್ಷಮೆ ಇದ್ರೆ ನೇರವಾಗಿ ಮಾತಾಡೋದಕ್ಕೆ ಅಂದ್ರೆ ಕ್ಷಮೆ ಇದ್ರೆ ಕ್ಷಮೆ ಇರ್ಲಿ ಅಂತ ಹೇಳ್ತಾ, ನಿಮ್ಮಿಂದ ಬಹು ನಿರೀಕ್ಷೆಗಳನ್ನ ಕಾದು ನಮ್ಮ ಹೆಣ್ಮಕ್ಳು ಕೂತಿದ್ವಿ. ದಯವಿಟ್ಟು ನಾನು ಮುಂದಿನ ದಿವಸ ಕೂಡ ನಿಮ್ಮಲ್ಲಿ ಉತ್ತಮ ಒಂದು ಅಭಿವೃದ್ಧಿಯನ್ನ ಕಾಣ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.